ಟಿವಿಗೆ ಸ್ವಾಗತ. ನಾನು ನಿಮ್ಮ ನಾಗರತ್ನ. ಜನಪರವಾಗಿ, ಜನಹಿತಕ್ಕಾಗಿ, ಸ್ವಾಭಿಮಾನದ ಸಂಕೇತವಾಗಿ ನೂತನ ಚಾನೆಲ್ ಅಚ್ಚು ಟಿವಿ. ಒಂದೆಡೆ ನಿರಂತರ ಸುಳ್ಳನ್ನು ಹೇಳಿ ಜನರ ದಿಕ್ಕು ತಪ್ಪಿಸುತ್ತಿರುವ ಮಾಧ್ಯಮಗಳು, ಇನ್ನೊಂದೆಡೆ ಸಮಾಜದ ಸಾಮರಸ್ಯಕ್ಕೆ ಧಕ್ಕೆ ಆಗುತ್ತಿರುವ ಘಟನೆಗಳು. ಅನ್ಯಾಯದ ವಿರುದ್ಧ ಧ್ವನಿಯಾಗಲು ನಿಮ್ಮ ಸಹಕಾರ ಅತ್ಯಗತ್ಯ. ಆದ್ದರಿಂದ ಆದಷ್ಟು ಬೇಗನೆ ಈ ಚಾನೆಲ್ ಅನ್ನು 10 ಲಕ್ಷಕ್ಕಿಂತಲೂ ಅಧಿಕ ಸಬ್ಸ್ಕ್ರೈಬ್ ಮಾಡಿಸಬೇಕಾಗಿದೆ. ನ್ಯೂಸ್ ಹೆಡ್ಲೈನ್: divangatha ನಟ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಆಗ್ರಹ. ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಒಕ್ಕೂಟ ಹೋರಾಟ. ವಿಷ್ಣುವರ್ಧನ್ ಪುಣ್ಯಭೂಮಿ ಉಳಿವಿಗಾಗಿ ಹೋರಾಟ. ಬೆಂಗಳೂರಿನಲ್ಲಿ ವಿಷ್ಣುವರ್ಧನ್ ಸ್ಮಾರಕ ಪ್ರತಿಭಟನೆ ಅಭಿಮಾನಿ ಸ್ಟುಡಿಯೋ ಪುಣ್ಯಭೂಮಿ ಉಳಿಸುವಂತೆ ಆಗ್ರಹ. ಮೈಸೂರಿನಲ್ಲಿ ಸರ್ಕಾರದಿಂದ ವಿಷ್ಣು ಸ್ಮಾರಕ ಅಂತ್ಯ ಸಂಸ್ಕಾರದ ಜಾಗದಲ್ಲಿ ವಿಷ್ಣು ಒತ್ತಾಯ ಕೇಳಿ ಬಂದಿದೆ.
ರಾಷ್ಟ್ರೀಯ ಪ್ರಶಸ್ತಿ ವಿಜೇತರು ಶ್ರೀ ಕೇರಳ ಚೋಟಾನಿಕರ್ ಭಗವತಿ ಜ್ಯೋತಿಷರು. ರಾಷ್ಟ್ರೀಯ ಪ್ರಶಸ್ತಿ ವಿಜೇತರು ಪಂಡಿತ್ ಶ್ರೀ ಉನ್ನಿಕೃಷ್ಣನ್ ಪಣಿಕರ್, ಕೇರಳ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ. ಇನ್ನು ನಿಮ್ಮ ಶಾಸ್ತ್ರೋಕ್ತ ಅಂತಿಮ ಪರಿಹಾರಗಳಿಗೆ ಪೂರ್ವಭಾವಿಯಾಗಿ ದೂರವಾಹಿನಿ ಮೂಲಕ ಸಂಪರ್ಕಿಸಿ ನಿಮ್ಮ ಭೇಟಿಯ ಸಮಯವನ್ನ ಖಚಿತಪಡಿಸಿಕೊಳ್ಳಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪುರಾತನ ಕೇರಳೀಯ ಶಾಸ್ತ್ರೀಯ ಪದ್ಧತಿಗಳಿಂದ ಶಾಶ್ವತ ಪರಿಹಾರ ನೀಡುವರು. ಇಂದೇ ಸಂಪರ್ಕಿಸಿ ವಂಶ ಪಾರಂಪರ್ಯ ಸುದೀರ್ಘ ಅನುಭವ ಪಡೆದ.
ವಿಶೇಷ ಸೂಚನೆ: ಸ್ತ್ರೀ ಪುರುಷ, ಲಕ್ಷ್ಮಿ, ಭೂಮಿ ಮತ್ತು ಶತ್ರುಜನ ನಿಮ್ಮಂತೆ ಆಗಲು ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲದ ರೀತಿಯಲ್ಲಿ ಕೇರಳ ದೇವ ದೈವಗಳ ಪೂಜಾ ಶಕ್ತಿಯಿಂದ ಅಂತರ್ಗಂಗೆಯಲ್ಲಿ ಕುಳಿತು ಅಷ್ಟಮಂಗಲದಿಂದ ಅಷ್ಟ ದಿಗ್ಬಂಧನ ಮಾಡಿಕೊಡುತ್ತಾರೆ. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ ಕೇವಲ 48 ಗಂಟೆಯಲ್ಲಿ. Mobile number 9901619947. ಇವರು ಮಂಗಳೂರು, ಬೆಂಗಳೂರು, ಮೈಸೂರು, ಹಾಸನ, ದಾವಣಗೆರೆ, ಶಿವಮೊಗ್ಗ, ಉಡುಪಿ, ಕಾಸರಗೋಡು, ಕಣ್ಣೂರು, ಕೇರಳ ಇಲ್ಲಿಯೂ ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಖಾಯಂ ವಿಳಾಸ: ವನಮಲ್ಲಿದಾಸ್ ಬಿಲ್ಡಿಂಗ್, 2ನೇ ಮಹಡಿ, ಕ್ಲಾಕ್ ಟವರ್ ಹತ್ತಿರ, Central Market, Hampankatta, Mangaluru. Mobile number 9901619947. ವಿಶೇಷ ಸೂಚನೆ: ವಿದೇಶದಲ್ಲಿದ್ದವರಿಗೆ ವಾಟ್ಸ್ಆಪ್ ಮೂಲಕ ಭವಿಷ್ಯ ಹೇಳುತ್ತಾರೆ.
ರಾಷ್ಟ್ರೀಯ award winner, Kerala traditional Chottanikkara Bhagavathi astrologer
World famous Indian astrologer.
Pandit Shri Unnikrishnan Panicker.
Astrology prediction is the God's gift acquired from generation to generation in my family. We are expert in face reading, palmistry, horoscope and numerology of our past, present and future. Get advice and solutions for love, marriage, husband and wife problems, business, education, court cases, sexual problems, visa problems, depression, promotion, stop divorce, children problem, spiritual and evil effects and etc. We remove black magic and be blessed by God prayers. We perform powerful Indian prayers to fix any type of problems and give unbreakable protection. All religions are welcome.
We can tell your fortune in these languages: English, Hindi, Kannada, Malayalam, Telugu, Tamil. Our services available in Mangaluru, Clock Tower, Mysore, Agrahara, Davanagere, Vijaya Hotel, Shivamogga, Gayatri Kalyana Mantapa, Hassan, Rangoli Road, Bengaluru, Basavanagudi. Mobile number 9901619947.